Hello everyone, ನಮಸ್ತೆ. Welcome back to my Vidyaraj Edu Point YouTube channel. Yes, ಎಲ್ರಿಗೂ ಕೂಡ ನಮ್ಮ ವಿದ್ಯಾರಾಜ್ ಎಜು ಪಾಯಿಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಸ್, ಇವತ್ತಿನ ಕ್ಲಾಸಲ್ಲಿ ನಾವು ಚೋಳರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಿನ್ನೆ ದಿನ ಕ್ಲಾಸ್ ತುಂಬ ಡೆಪ್ತಾಗಿ ಹೋಗ್ತಾ ಇತ್ತು, ಅಂದರೆ ಒಂದು ಹಾಫ್ ಆನ್ ಅವರ್ಗಿಂತ ಹೆಚ್ಚಾಗ್ತಾ ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಏನು ಮಾಡಿದೆ, ಚೋಳರದ್ದು ಒಂದು ನೆಕ್ಸ್ಟ್ ತೊಗೊಂಡ್ರಾಯ್ತು ಅಂತ ಬಿಟ್ಟೆ. ಸೊ ಇವತ್ತು ಚೋಳರದ್ದು ಕಂಪ್ಲೀಟ್ ಮಾಡ್ಕೊಂಡು ಬಿಡೋಣಂತೆ. ಎಸ್, ಇವತ್ತಿನ ಕ್ಲಾಸಲ್ಲಿ ನಾವು ಚೋಳರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಚಿತ್ರ ಒಂದರಲ್ಲಿ ನೀವು ನೋಡ್ತಾ ಇದ್ದೀರಿ, ಏನು ಚಿತ್ರ ಎರಡರಲ್ಲಿ ನೋಡ್ತಾ ಇದ್ದೀರಿ ನೀವು. ಇದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ನಂತರ ಇಲ್ಲಿ ಹೇಳ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಿ, ಚೋಳರ ಕಾಲದ ಮೇಲಿರ್ತಕ್ಕಂತಹ ಕಂಚು ಶಿಲ್ಪಗಳನ್ನು ನೀವು ಗುರುತಿಸಬಲ್ಲಿರಾ ಅಂತಕ್ಕಂಥದ್ದು. ಓಕೆ, ಎಸ್, ಫಸ್ಟ್ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನಟರಾಜ, ನರ್ತನ ಮಾಡ್ತಕ್ಕಂತಹ ನಟರಾಜ ಇರ್ತಾನೆ. ಆ್ಯಂಡ್ ಈ ಕಡೆ ನೋಡ್ತಾ ಇದ್ದೀರಿ ನೀವು ಶೇಷನಾಗ, ಇವನು ಬಾಲಮುರುಳಿ ಇರ್ತಾನೆ. ಇದು ಕೆಳಗಿರ್ತಕ್ಕಂಥದ್ದು ಶೇಷನಾಗ ಆಗಿರತ್ತೆ. ಆ್ಯಂಡ್ ಇಲ್ಲಿ ನಟರಾಜ ಮತ್ತು ಕಾಳಿಂಗನ ಮೇಲೆ ನಡೆದಾಡ್ತಕ್ಕಂತಹ ಬಾಲಮುರುಳಿ ಕೃಷ್ಣ. ಓಕೆ, ಕಂಚು ಶಿಲ್ಪ ಚೋಳರು ಭಾರತೀಯ ಮೂರ್ತಿ ಶಿಲ್ಪಕ್ಕೆ ನೀಡಿದಂತಹ ಅಪೂರ್ವವಾದಂತಹ ಕೊಡುಗೆಯಾಗಿದೆ. ಎಷ್ಟು ಸುಂದರವಾಗಿ ಇದನ್ನು ರೆಡಿ ಮಾಡಿರ್ತಕ್ಕಂಥದ್ದು, ಹೌದಲ್ವಾ? ನಟರಾಜ ನಟರಾಜ ಏನು ಮಾಡ್ತಾನೆ ಇಲ್ಲಿ, ಬಾಲಕೃಷ್ಣನ ಮೇಲೆ ಇಲ್ಲಿ ನರ್ತನ ಮಾಡ್ತಕ್ಕಂಥದ್ದು. ಇದು ಶೇಷನಾಗನ ಮೇಲೆ ನರ್ತನ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇರ್ತೀವಿ. ಇದು ಚೋಳರ ಒಂದು ಮೂರ್ತಿ ಶಿಲ್ಪಕ್ಕೆ ನೀಡಿದಂತಹ ಕೊಡುಗೆಯಾಗಿರತ್ತೆ. ಓಕೆ, ನೆಕ್ಸ್ಟ್ ತಾಮ್ರ ಮತ್ತು ತವರ ಇವೆರಡೂ ಕೂಡ ಮಿಶ್ರಲೋಹವೇ ಕಂಚಾಗಿರುತ್ತೆ. ಅಂದ್ರೆ ಕಂಚು ಯಾವುದರಿಂದ ತಯಾರಾಗಿರುತ್ತೆ ಅಂತ ನಿಮ್ಮ ಕ್ವಶನ್ ಬರ್ಬಹುದು. ಆವಾಗ ತಾಮ್ರ ಮತ್ತು ತವರ, ಟಿ ಟಿ ಅಂತ ನೆನ್ಪಿಟ್ಕೊಂಡ್ಬಿಡ್ರಿ. ಟಿ ಟಿ, ತಾಮ್ರ ಮತ್ತು ತವರ ಇವೆರಡರ ಒಂದು ಮಿಶ್ರಲೋಹಕ್ಕೆ ನಾವೇನಂತ ಕರಿತೀವಿ? ಕಂಚು ಅಂತ ಕರಿತೀವಿ. ಕಂಚು ಗಟ್ಟಿಯಾಗಿದ್ದು ಹೊಳಪನ್ನು ಹೊಂದಿರತ್ತೆ. ಅಚ್ಚುಗಳಲ್ಲಿಯೇ ಕಂಚನ್ನು ಎರಕ ಹೊಯ್ದು ಕಂಚಿನ ವಿಗ್ರಹಗಳನ್ನು ಕೂಡ ತಯಾರು ಮಾಡಲಾಗುತ್ತೆ. ಸೊ ಈ ಒಂದು ವಿಧಾನ ಇಂದಿಗೂ ಕೂಡ ರೂಢಿಯಲ್ಲಿದೆ ಅಂತ ಇಲ್ಲಿ ತಿಳಿತಕ್ಕಂಥದ್ದು. ಚೋಳರು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಕೂಡ ವಿಶೇಷವಾದಂತಹ ಕೊಡುಗೆಯನ್ನು ನೀಡಿರ್ತಾರೆ. ತಂಜಾವೂರಿನಲ್ಲಿರ್ತಕ್ಕಂತಹ ಬೃಹದೇಶ್ವರ ದೇವಾಲಯ ಏನಿರುತ್ತೆ, ಎಸ್, ತಂಜಾವೂರಿನಲ್ಲಿರ್ತಕ್ಕಂತಹ ಬೃಹದೇಶ್ವರ ದೇವಾಲಯ, ಓಕೆ, ಚೋಳರ ವಿಶ್ವವಿಖ್ಯಾತವಾದಂತಹ ವಾಸ್ತುಕೃತಿಯಾಗಿದೆ ಅಂತಕ್ಕಂಥದ್ದು. ಇದು ಒಂದು ಸಾವಿರ ವರ್ಷಗಳಷ್ಟು ಹಿಂದಿನದು ಅಥವಾ ಹಳೆಯದು ಅಥವಾ ಹಿಂದಿನದು ಅಂತ ಅಂದ್ಕೊಂಡ್ಬಿಡ್ರಿ. ಚೋಳರ ವಿಶ್ವವಿಖ್ಯಾತ ವಾಸ್ತುಶಿಲ್ಪ ಕೃತಿ ಬೃಹದೇಶ್ವರ ಮಂದಿರ ಸಾವಿರ ವರ್ಷಗಳಷ್ಟು ಹಿಂದಿನದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ತೀವಿ. ಎಲ್ಲಿದೆ ಅಂತಂದ್ರೆ ಅದು ತಂಜಾವೂರಿನಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ, ಹೌದಲ್ವಾ?
ಓಕೆ, ನೆಕ್ಸ್ಟ್ ನೋಡ್ರಿ, ಬೃಹದೀಶ್ವರ ದೇವಾಲಯದ ವಿಮಾನವನ್ನು ಗಮನಿಸಿ. ಎಸ್, ಚಿತ್ರ ಸಮೇತ ನೋಡ್ಕೊಂಡು ಬಿಡೋಣಂತೆ, ಕಾಣ್ತಾ ಇದೆ ಅಂತ ಅನ್ಕೊತೀನಿ. ಓಕೆ, ಇದು ಬೃಹದೇಶ್ವರ ದೇವಾಲಯ ರೀ ಫಸ್ಟ್ಗೆ. ಓಕೆ, ಇದು ಬೃಹದೇಶ್ವರ ದೇವಾಲಯ ಆಗಿರತ್ತೆ. ಇದು ವಿಮಾನ ಅಂತಂದರೆ ಗೋಪುರ ಅಂತ ಹೇಳ್ತಾರೆ ಅಲ್ವಾ? ಸೊ ಇದು ಬೃಹದೇಶ್ವರ ದೇವಾಲಯದ ವಿಮಾನವನ್ನು ನೀವು ಗಮನಿಸಿ. ವಿಮಾನವೆಂದರೆ ಗರ್ಭಗುಡಿಯ ಮೇಲಿರ್ತಕ್ಕಂಥ ಗೋಪುರ. ಎಸ್, ಇದು ಗರ್ಭಗುಡಿ ಮೇಲಿರ್ತಕ್ಕಂತಹ ಗೋಪುರ. ಈ ದೇವಾಲಯದ ವಿಮಾನವು ಹದಿಮೂರು ಅಂತಸ್ತುಗಳನ್ನು ಅಥವಾ ಅಂತಸ್ತುಗಳಲ್ಲಿ ಮೇಲೆದ್ದು ಗಗನವನ್ನು ಮುಟ್ಟುವಂತಿದೆ. ವಾವ್, ನೋಡ್ರಿ, ಹದಿಮೂರು ಅಂದರೆ ಇಲ್ಲಿ ಏನು ಶ್ರೀ ಆಗತ್ತಾ, ಸಾಧ್ಯ ಆಗತ್ತಾ? ಓಕೆ, ಹದಿಮೂರು ಅಂತಸ್ತುಗಳಲ್ಲಿ ಮೇಲೆದ್ದು ಗಗನವನ್ನು ಮುಟ್ಟುವಂತಿದೆ. ಈ ಒಂದು ವಿಮಾನದ ಎತ್ತರ ಎಷ್ಟಿರತ್ತ ಅಂತಂದ್ರೆ ಸಿಕ್ಸ್ಟಿ ಒನ್ ಮೀಟರ್ ಇರತ್ತೆ ನೋಡ್ರಿ. ಇದನ್ನು ಕೂಡ ಎಕ್ಸಾಮ್ ಒಳಗೆ ಕೇಳ್ಯಾರ ನಿಮಗೆ, ಏನೋ ಬೃಹದೇಶ್ವರ ದೇವಾಲಯದ ಗೋಪುರದ ಎತ್ತರವನ್ನು ತಿಳಿಸಿ ಅಂತ ಕೂಡ ಕ್ವಶನ್ ಆಗೈತಿ. ಬಟ್ ನಂಗೆ ಇಯರ್ ನೆನಪಿಲ್ಲ, ಬಟ್ ನಾ ಕ್ವಶನ್ ಏನೇನೆಲ್ಲ ಬಂದವು ಅಂತಂದು ಸಂದರ್ಭಕ್ಕೆ ತಕ್ಕಂಗೆ ಇಲ್ಲಿ ಹೆಂಗೆ ಹೆಂಗೆ ಬರ್ತವೆ ಕ್ವಶನ್ ತೇರಿ ಅದ್ರ ಮೇಲೆ ನೋಡ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಬೃಹದೇಶ್ವರ ದೇವಾಲಯದ ಒಂದು ವಿಮಾನದ ಎತ್ತರ ಅಥವಾ ಗೋಪುರದ ಎತ್ತರ ಎಷ್ಟು ಅಂತಂದ್ರೆ ಅರವತ್ತೊಂದು ಮೀಟರ್ ಆಗಿರತ್ತ. ಇದನ್ನು ಅಡಿ ಒಳಗೆ ಹೇಳಬೇಕು ಅಂತಂದ್ರೆ ಎರಡು ನೂರು ಅಡಿ ಆಗಿರತ್ತೆ ನೋಡ್ರಿ. ಓಕೆ, ಎರಡು ನೂರು ಅಡಿ ಎತ್ತರ ಅಥವಾ ಅರವತ್ತೊಂದು ಮೀಟರ್ ಎತ್ತರ ಅಂತ ಅಂತಕ್ಕಂಥದ್ದು. ಬೃಹದೇಶ್ವರ ಭಾರತದಲ್ಲಿಯೇ ಎತ್ತರದ ಹಾಗೂ ಗಾತ್ರದಲ್ಲಿ ಅತೀ ದೊಡ್ಡದಾದಂತಹ ದೇವಾಲಯ ಆಗಿರತ್ತೆ. ಯಾವುದರಲ್ಲಿ? ಭಾರತದಲ್ಲಿ. ನೆನ್ಪಿಟ್ಕೊಳ್ರಿ, ಭಾರತದಲ್ಲಿಯೇ ಎತ್ತರದ ಹಾಗೂ ಗಾತ್ರದಲ್ಲಿ ಅತಿ ದೊಡ್ಡದಾದಂತಹ ದೇವಾಲಯ ಯಾವುದು ಅಂತ ಬಂದ್ರೆ ಅದು ಎರಡು ನೂರು ಅಡಿ ಎತ್ತರದ ಅಥವಾ ಎರಡು ನೂರು ಅಡಿ ಎತ್ತರದ ಗೋಪುರವನ್ನು ಹೊಂದಿರತಕ್ಕಂತಹ ಬೃಹದೇಶ್ವರ ದೇವಾಲಯ ಆಗಿರತ್ತ. ಇದನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ವಿಶ್ವ ಪರಂಪರೆಯ ತಾಣ ಎಂದು ಕೂಡ ಇದನ್ನು ಕರೀತಾರೆ. ಇದು ವಿಶ್ವ ಪರಂಪರೆಯ ತಾಣ ಅಂತಕ್ಕಂತಹ ಒಂದು ಮಣ್ಣೆಯನ್ನು ಮನ್ನಣೆಯನ್ನು ಕೂಡ ಇದು ಪಡೆದಿದೆ ಅಂತಕ್ಕಂಥದ್ದು. ಸೊ ನೋಡಿದ್ರಲ್ವಾ? ಸೊ ಯಾರೆಲ್ಲ ಈ ಒಂದು ಬೃಹದೀಶ್ವರ ದೇವಾಲಯಕ್ಕೆ ಹೋಗಿ ಬಂದಿದ್ದೀರಿ ಸ್ನೇಹಿತರೆ ತಂಜಾವೂರಿಂದು ತಿಳಿಸ್ರಿ, ಕಮೆಂಟ್ ಒಳಗೆ ಹಾಕ್ರಿ. ಓಕೆ, ನೆಕ್ಸ್ಟ್ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಎಲ್ಲ ಶಿವಾಲಯಗಳ ಮುಂಭಾಗದಲ್ಲಿ ನಂದಿ ವಿಗ್ರಹ ಇರುವುದು ವಾಸ್ತುಶಿಲ್ಪದ ಒಂದು ಲಕ್ಷಣವಾಗಿದೆ ಅಂತಕ್ಕಂಥದ್ದು. ಓಕೆ, ಇಲ್ಲಿದೆಯಾ? ಮೇ ಬಿ ಇಲ್ಲಿರಬಹುದು, ಕಾಣಿಸ್ತಾ ಇಲ್ಲ ಅಷ್ಟೇ. ಎಸ್, ಎಲ್ಲ ಶಿವಾಲಯಗಳ ಮುಂಭಾಗದಲ್ಲಿ ನಂದಿ ವಿಗ್ರಹ ಇರ್ತಕ್ಕಂಥದ್ದು ವಾಸ್ತುಶಿಲ್ಪದ ಒಂದು ಲಕ್ಷಣ ಆಗಿರತ್ತೆ. ಇಲ್ಲಿನ ಒಂದು ನಂದಿ ವಿಗ್ರಹವು ದಕ್ಷಿಣ ಭಾರತದಲ್ಲಿಯೇ ಗಾತ್ರದಲ್ಲಿ ದೊಡ್ಡದು. ಎಲ್ಲಿ ನೋಡ್ಕೊಳ್ರಿ, ದಕ್ಷಿಣ ಭಾರತದಲ್ಲಿಯೇ ಗಾತ್ರದಲ್ಲಿ ದೊಡ್ಡದು. ಚೋಳರ ಇನ್ನೊಂದು ಬೃಹತ್ ದೇವಾಲಯವೆಂದರೆ ಗಂಗೈಕೊಂಡ ಚೋಳಪುರಂ ಎಂಬಲ್ಲಿರ್ತಕ್ಕಂತಹ ಶಿವ ಮಂದಿರ.
ಓಕೆ, ಶಿವ ಮಂದಿರ ಗಂಗೈಕೊಂಡ ಚೋಳಪುರಂ ನಲ್ಲಿರ್ತಕ್ಕಂತಹ ಶಿವ ಮಂದಿರ ಅತ್ಯಂತ ಬೃಹತ್ ದೇವಾಲಯ ಆಗಿರುತ್ತೆ. ಚೋಳರ ಎರಡನೆಯ ದೇವಾಲಯ. ಒಂದನೇದು ಬಂದ್ರೆ ಬೃಹದೀಶ್ವರ ತಗೊತೀವಿ, ಎರಡನೇದು ಬಂದ್ರೆ ಶಿವ ಮಂದಿರ ತಗೊಳ್ತೀವಿ. ಓಕೆನಾ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಮಾಹಿತಿ ಐತಿ ಬ್ರಕೆಟ್ ಒಳಗೆ ನೋಡ್ಕೊಳ್ರಿ. ಭಾರತ ರಿಸರ್ವ್ ಬ್ಯಾಂಕ್ ಎರಡು ಸಾವಿರದ ಹತ್ತರಲ್ಲಿ ಸಾವಿರ ರೂಪಾಯಿಯ ಮುಖಬೆಲೆಯ ಸಾವಿರ ಮುಖಬೆಲೆಯ ಸಹಸ್ರ ವರ್ಷ ತುಂಬಿರ್ತಕ್ಕಂತಹ ಬೃಹದೀಶ್ವರ ದೇವಾಲಯ ಎಂಬ ನಾಣ್ಯವನ್ನು ಹೊರತಂದಿದೆ. ನೋಡ್ರಿ, ಸಾವಿರ ರೂಪಾಯಿದ ಮುಖಬೆಲೆಯ ಸಹಸ್ರ ವರ್ಷ ತುಂಬಿರ್ತಕ್ಕಂತಹ ಬೃಹದೀಶ್ವರ ದೇವಾಲಯ ಅಂತಕ್ಕಂತಹ ಒಂದು ನಾಣ್ಯವನ್ನು ಹೊರತಂದಿದೆ ಅಂತೆ. ನಿಮಗೇನಾದರೂ ಆ ನಾಣ್ಯ ಸಿಕ್ಕರೆ ಖಂಡಿತ ಟೆಲಿಗ್ರಾಮ್ ಒಳಗೆ ಹಾಕ್ರಿ, ನಾವು ನೋಡೋಣ ಅಂತ, ಸರಿನಾ? ನೆಕ್ಸ್ಟು, ಪ್ರಮುಖ ಚೋಳರ ಒಂದು ಸಾಮ್ರಾಟರು ಯಾರು? ಚೋಳರು ದಕ್ಷಿಣ ಭಾರತದ ಪ್ರಬಲ ರಾಜಕೀಯ ಶಕ್ತಿಯಾಗಿ ನಾಲ್ಕು ಶತಮಾನಗಳ ಕಾಲ ಮೆರೆದರು. ಎಸ್, ನಾಲ್ಕು ಶತಮಾನಗಳ ಕಾಲ ಪ್ರಬಲ ಆಗಿ ಮೆರೆದಂತಹ ಒಂದು ಮನೆತನ ಅಂತಂದರೆ ಯಾರು ಬರ್ತಾರೆ? ಚೋಳರು ಬರ್ತಾರೆ. ಯಾವ ಒಂದು ಪ್ರಾಂತ್ಯದಲ್ಲಿ, ಪ್ರದೇಶದಲ್ಲಿ ಅಂತಂದರೆ ದಕ್ಷಿಣ ಭಾರತದಲ್ಲಿ ಅಂತಕ್ಕಂಥದ್ದು. ಹಾಗೆಯೇ ತಂಜಾವೂರು ಅಥವಾ ತಮಿಳುನಾಡು ಅಂತಕ್ಕಂಥದ್ದು ಚೋಳರ ರಾಜಧಾನಿಯಾಗಿರುತ್ತೆ. ಓಕೆ, ಚೋಳರ ರಾಜಧಾನಿ ಯಾವುದು ಅಂತಂದ್ರೆ ತಂಜಾವೂರು ಅಂತಕ್ಕಂಥದ್ದು. ಚೋಳ ಸಾಮ್ರಾಟರಲ್ಲಿಯೇ ರಾಜರಾಜ ಮತ್ತು ರಾಜೇಂದ್ರ ಅಂತಕ್ಕಂಥವ್ರು ಪ್ರಮುಖರಾಗಿರ್ತಾರೆ. ನೋಡ್ರಿ, ರಾಜರಾಜ ಮತ್ತು ರಾಜೇಂದ್ರ ಚೋಳರಲ್ಲಿ ಪ್ರಸಿದ್ಧರಾದಂತಹ ಒಂದು ಸಾಮ್ರಾಟರಾಗಿರ್ತಾರೆ. ರಾಜರಾಜ ಮತ್ತು ರಾಜೇಂದ್ರ ಅವ್ರು ಏನೆಲ್ಲ ಮಾಡಿದ್ದಾರೆ ಸಾಧನೆ ಅಂತ ಮುಂದೆ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ಗಮನಿಸ್ತಾ ಇದ್ದೀರಿ, ಇದೊಂದು ಚೋಳರ ಸಾಮ್ರಾಜ್ಯ ಆಗಿರತ್ತ. ಎಲ್ಲಿ ಅಂತಂದ್ರೆ ಇಲ್ಲಿ ನೋಡ್ಕೊಳ್ರಿ, ವೆಂಗಿ ಅಂತಕ್ಕಂಥದ್ದು ಕಾಂಚಿ, ತಂಜಾವೂರು, ಮಧುರೈ, ಗಂಗೈಕೊಂಡ, ಚೋಳಪುರಂ. ಸೊ ಇದು ಚೋಳರ ಒಂದು ಸಾಮ್ರಾಜ್ಯ ಆಗಿರುತ್ತ ಅಂತಕ್ಕಂಥದ್ದು. ಸೊ ಹಾಗಾದರೆ ರಾಜರಾಜ ಚೋಳನ ಬಗ್ಗೆ ಸ್ವಲ್ಪ ಮಾಹಿತಿ ನೋಡ್ಕೊಳ್ರಿ. ರಾಜರಾಜ ಚೋಳ ಏನಾಗಿರ್ತಾನೆ, ಅವನೊಬ್ಬ ಪರಾಕ್ರಮಿ ಹಾಗೂ ದಕ್ಷವಾದಂತಹ ಆಡಳಿತಗಾರ ಆಗಿರ್ತಾನೆ. ವಿಶಾಲವಾಗಿರ್ತಕ್ಕಂತಹ ಇವನ ಸಾಮ್ರಾಜ್ಯ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿತ್ತು ಅಂತಂದರೆ ತುಂಗಭದ್ರಾ ನದಿಯ ದಕ್ಷಿಣಕ್ಕಿದ್ದಂತಹ ಎಲ್ಲ ಪ್ರದೇಶಗಳು ಸಹ ಇವನ ವಶದಲ್ಲಿತ್ತು ಅಂತಕ್ಕಂಥದ್ದು. ಓಕೆನಾ? ಇವನು ಪರ ಪರಾಕ್ರಮಿಯಾಗಿರ್ತಾನೆ, ದಕ್ಷವಾದಂತಹ ಆಡಳಿತಗಾರನಾಗಿರ್ತಾನೆ. ಜೊತೆಗೆ ವಿಶಾಲವಾಗಿದ್ದಂತಹ ಇವನ ಸಾಮ್ರಾಜ್ಯವು ತುಂಗಭದ್ರಾ ನದಿಯ ದಕ್ಷಿಣಕ್ಕಿದ್ದಂತಹ ಎಲ್ಲ ಪ್ರದೇಶಗಳು ಇವನದಾಗಿರುತ್ತೆ. ಶ್ರೀಲಂಕಾ ಆಗಿರಬಹುದು, ಮಾಲ್ಡೀವ್ಸು, ಈ ದ್ವೀಪಗಳನ್ನು ಸಹ ಅದು ಒಳಗೊಂಡಿತ್ತು. ಸಾಮ್ರಾಜ್ಯದ ರಕ್ಷಣೆಗಾಗಿ ಪ್ರಬಲವಾದಂತಹ ಭೂಸೇನೆ, ವಾವ್, ಭೂಸೇನೆ ಮತ್ತು ನೌಕಾದಳವನ್ನು ಕೂಡ ಇವನು ಕಟ್ಟಿದನು. ಎಸ್, ಭೂಸೇನೆ ಮತ್ತು ನೌಕಾದಳವನ್ನು ಸಾಮ್ರಾಜ್ಯದ ರಕ್ಷಣೆಗಾಗಿ ರಚಿಸಿದವನು ಅಥವಾ ಕಟ್ಟಿದವನು ಯಾರು ಅಂತ ಕೇಳಿದರೆ ಅವನೇ ರಾಜರಾಜ ಚೋಳ ಆಗಿರ್ತಾನೆ. ಬೃಹದೇ ನೆಕ್ಸ್ಟು ಬೃಹದೇಶ್ವರ ದೇವಾಲಯವು ರಾಜರಾಜನ ಕೊಡುಗೆಯಾಗಿರತ್ತೆ. ಎಸ್ ನೋಡ್ರಿ, ಆಗಲೇ ಹೇಳ್ಬೇಕಂತಂದೆ ನಾನು, ರಾಜರಾಜನೇ ಒಂದು ಕಟ್ಟಿಸ್ತಕ್ಕಂತಹ ಒಂದು ದೇವಾಲಯ ಬೃಹದೀಶ್ವರ ದೇವಾಲಯ. ಆರುನೂರು ಸಾರಿ ಎಷ್ಟು ಎರಡು ನೂರು ಅಡಿ ಎರಡುನೂರು ಅಡಿ ಮತ್ತು ಅರವತ್ತೊಂದು ಮೀಟರ್, ಅಥವಾ ಇದು ಮತ್ತು ಎರಡುನೂರು ಅಡಿಯಲ್ಲಿ ಹೇಳಿದರೆ ಎರಡುನೂರು ಅಡಿ ಆಗುತ್ತೆ, ಮೀಟರ್ ಒಳಗೆ ಹೇಳಿದ್ರೆ ಅರವತ್ತೊಂದು ಮೀಟರ್ ಆಗುತ್ತೆ. ಸೊ ಈ ಒಂದು ಬೃಹತ್ ಒಂದು ಗೋಪುರವನ್ನು ಉಳ್ಳಂತಹ ದೇವಾಲಯವನ್ನು ಕಟ್ಟಿಸಿದಂತಹ ಕೀರ್ತಿ ಯಾರಿಗೆ ಹೋಗುತ್ತಂದ್ರೆ ರಾಜರಾಜ ಚೋಳನಿಗೆ ಹೋಗುತ್ತೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಬರ್ತಾನೆ ರಾಜೇಂದ್ರ ಚೋಳ ಬರ್ತಾನೆ. ರಾಜರಾಜನ ನಂತರ ಆತನ ಮಗನಾದಂತಹ ರಾಜೇಂದ್ರ ಚೋಳ. ಎಸ್, ಹಾಗಾದ್ರೆ ರಾಜರಾಜ ಚೋಳನ ಮಗ ರಾಜೇಂದ್ರ ಚೋಳ ಆಗಿರ್ತಾನ. ರಾಜೇಂದ್ರ ಚೋಳನ ತಂದೆ ರಾಜರಾಜ ಆಗಿರ್ತಾನ, ನೆನ್ಪಿಟ್ಕೊಳ್ರಿ. ಈ ರಾಜೇಂದ್ರ ಚೋಳನು ಏನು ಮಾಡ್ತಾನೆ, ರಾಜರಾಜನ ನಂತರ ಅವನ ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗ್ತಾನೆ. ಉತ್ತರ ಭಾರತದ ಯಶಸ್ವಿ ದಂಡಯಾತ್ರೆಯು ಸಹ ಇವನ ಒಂದು ಮುಖ್ಯ ಸಾಧನೆ ಆಗುತ್ತೆ. ಉತ್ತರ ಭಾರತದೊಳಗೆ ಏನೇ ದಂಡಯಾತ್ರೆಗಳು ನಡೆದರೂ ಕೂಡ ಯಶಸ್ವಿ ಆದರೂ ಕೂಡ ಅದರ ಒಂದು ಸಾಧನೆ ಯಾರಿಗೆ ಸಲ್ಲ ಸಲ್ಲತ್ತೆ ಅಂತಂದರೆ ರಾಜೇಂದ್ರ ಚೋಳನಿಗೆ ಸಲ್ಲತ್ತೆ ಅಂತಕ್ಕಂಥದ್ದು. ಈ ಎಲ್ಲ ವಿಜಯಗಳ ನೆನಪಿಗಾಗಿ ಅವನು ಏನು ಮಾಡ್ತಾನೆ, ರಾಜೇಂದ್ರನು ಗಂಗೈಕೊ ಗಂಗೈಕ್ಯಕೊಂಡ. ಎಸ್, ಒಂದು ನಿಮಿಷ ಇರ್ರಿ, ಕ್ಲಿಯರ್ ಕಾಣಿಸುತ್ತೆ ಅಂತ ಅಂದ್ಕೊತೀನಿ. ಓಕೆ, ಗಂಗೈಕ್ಯಕೊಂಡ ಎಂಬಂತಹ ಬಿರುದನ್ನು ಧರಿಸಿದ ಯಾರು? ರಾಜೇಂದ್ರ ಚೋಳ. ಅಲ್ಲದೆ ಗಂಗೈಕೊಂಡ ಚೋಳಪುರಂ ಎಂಬಂತಹ ಹೊಸ ರಾಜಧಾನಿಯನ್ನು, ಅಲ್ಲೊಂದು ಬೃಹತ್ ಶಿವನ ದೇವಾಲಯವನ್ನು ಕೂಡ ನಿರ್ಮಿಸಿದ ಕೀರ್ತಿ ಯಾರಿಗೆ ಸೇರುತ್ತೆ ಅಂತಂದ್ರೆ ರಾಜೇಂದ್ರ ಚೋಳನಿಗೆ ಸೇ ಸಲ್ಲತ್ತ. ರಾಜಧಾನಿಯ ಸಮೀಪ ಇರ್ತಕ್ಕಂತಹ ನೀರಾವರಿಗೆ ಯೋಗ್ಯವಾದಂತಹ ಚೋಳಗಂಗಂ, ಯಾವುದ್ರಿ? ಚೋಳಗಂಗಂ ಅಂತಕ್ಕಂತಹ ಭಾರೀ ಗಾತ್ರದ ಕೆರೆಯನ್ನು ಕೂಡ ನಿರ್ಮಿಸ್ತಾನ. ಎಸ್, ಇಲ್ಲಿ ಏನು ನೆನ್ಪಿಟ್ಕೊತೀರಿ ಅಂತಂದ್ರೆ ನೀವು ರಾಜರಾಜ ಏನು ಮಾಡಿರ್ತಾನ, ದೇವಾಲಯಗಳನ್ನ ಕಟ್ಟಿರ್ತಾನ, ಬೃಹದೀಶ್ವರ ದೇವಾಲಯ ನೆನ್ಪಿಟ್ಕೊಳ್ರಿ. ರಾಜೇಂದ್ರ ಚೋಳ, ರಾಜರಾಜನ ಮಗನಾದಂತಹ ರಾಜೇಂದ್ರ ಚೋಳ ಏನು ಮಾಡ್ತಾನ ಅಂತಂದ್ರೆ ಹಲವಾರು ದಂಡಯಾತ್ರೆಗಳನ್ನು ಮಾಡಿ ಗಂಗೆಕ್ಕೆ ಕೊಂಡ ಅಂತಕ್ಕಂತಹ ಬಿರುದನ್ನು ಪಡಿಸ್ಕೊ ಪಡ್ಕೊತಾನ. ಅದರ ಜೊತೆಗೇ ಹೊಸ ರಾಜಧಾನಿಯನ್ನು ಕಟ್ತಾನ. ಯಾವುದಂದ್ರೆ ಗಂಗೈಕೊಂಡ ಚೋಳಪುರಂ ಅಂತಕ್ಕಂಥದ್ದು. ಇದು ಹೆಂಗೆ ನೆನ್ಪಿಟ್ಕೊಂತೀರಿ ಅಂದ್ರೆ ಗಂಗೈಕೊಂಡ ಅಂತ ಬಂದ್ರೆ ಗಂಗೈಕ್ಯ ಕೊಂಡ ಅಂತಕ್ಕಂಥ ಬಿರುದು ಯಾರು ಹೊಂದಿದ್ರಪ್ಪ? ಓಕೆ, ಚೋಳರು ಬರ್ತಾರೆ. ಚೋಳರು ಬರೋರು ಇಬ್ಬರ, ರಾಜರಾಜ ಚೋಳ, ರಾಜೇಂದ್ರ ಚೋಳ. ರಾಜರಾಜ ಚೋಳ ಏನು ಮಾಡ್ತಾನೆ, ಬರೀ ದೇವಾಲಯ ಕಟ್ಟನ, ಅವನ ಮಗನ ಅಲ್ವಾ ನೆಕ್ಸ್ಟ್ ಬರ್ತಕ್ಕಂಥದ್ದು. ಸೊ ಈ ರಾಜೇಂದ್ರನ ಏನು ಮಾಡಿರ್ತಾನ, ಹೊಸ ರಾಜಧಾನಿಯನ್ನು ಕಟ್ಟಿರ್ತಾನೆ ಗಂಗೈಕೊಂಡ ಚೋಳಪುರಂ ಅಂತಕ್ಕಂಥದ್ದು. ಮತ್ತು ಅಲ್ಲಿ ಏನು ಮಾಡ್ತಾನೆ, ಒಂದು ಬೃಹದೇಶ್ವರ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಹಾಗೆಯೇ ಅಲ್ಲಿರ್ತಕ್ಕಂತಹ ಒಂದು ಚೋಳಗಂಗಮ್ ಅಂತಕ್ಕಂತಹ ಕೆರೆಯನ್ನು ಅವನು ಏನು ಮಾಡ್ತಾನೆ, ನೀರಾವರಿಗೆ ಅನುಕೂಲ ಆಗಲಿ ಅಂತ ಭಾರಿ ಗಾತ್ರದ ಕೆರೆಯನ್ನು ಕೂಡ ನಿರ್ಮಾಣ ಮಾಡ್ತಾನೆ ರಾಜೇಂದ್ರ ಚೋಳ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಲ್ಲೊಂದು ಮಾಹಿತಿ ಇದೆ ನೋಡ್ಕೊಳ್ರಿ. ಆಗ್ನೇಯ ಏಷ್ಯಾದ ಸುಮಾತ್ರದಲ್ಲಿನ ಶ್ರೀವಿಜಯ ರಾಜ್ಯವನ್ನು ಗೆದ್ದುಕೊಂಡಿದ್ದು ರಾಜೇಂದ್ರನ ಇನ್ನೊಂದು ಗಣನೀಯ ಸಾಧ್ಯವಾಗಿದೆ. ಎಸ್ ನೋಡ್ರಿ, ರಾಜೇಂದ್ರ ರಾಜರಾಜನ ಮಗನಾದಂತಹ ರಾಜೇಂದ್ರ ಆಗ್ನೇಯ ಏಷ್ಯಾದ ಸುಮಾತ್ರದಲ್ಲಿರ್ತಕ್ಕಂತಹ ಶ್ರೀವಿಜಯ ರಾಜ್ಯವನ್ನು ಕೂಡ ಗೆದ್ದುಕೊಂಡಿದ್ದಂತೆ. ಇನ್ನೊಂದು ಇದು ಗಣನೀಯ ಅವನ ಸಾಧನೆಯಾಗಿರುತ್ತೆ. ಸೊ ನೆಕ್ಸ್ಟ್ ಹಾಗಾದರೆ ಚೋಳರ ಒಂದು ಸಾಹಿತ್ಯವನ್ನು ನೋಡ್ಕೊಂಡು ಬರೋಣ.
ಓಕೆ, ಚೋಳರ ಸಾಹಿತ್ಯವನ್ನು ನೋಡ್ಕೊಳ್ರಿ. ಚೋಳರು ಒಂದು ಆಳ್ವಿಕೆಯ ಕಾಲವು ತಮಿಳು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸುವರ್ಣಯುಗವಾಗಿತ್ತು. ಎಸ್, ಸಾಹಿತ್ಯ ಮತ್ತು ಸಂಸ್ಕೃತಿಯ ಸುವರ್ಣಯುಗ ಯಾವುದಾಗಿತ್ತು ಅಥವಾ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಬಂದರೆ ಚೋಳರ ಆಳ್ವಿಕೆಯ ಕಾಲ ನೆನ್ಪಿಟ್ಕೊಳ್ರಿ. ಓಕೆ, ಇವರ ಕಾಲದಲ್ಲಿ ಭಕ್ತಿ ಸಾಹಿತ್ಯವು ಕೂಡ ಹುಲುಸಾಗಿ ಬೆಳೆಯಿತ್ತು, ಸಮೃದ್ಧತೆಯಿಂದ ಕೂಡಿತ್ತು ಅಂತಕ್ಕಂಥದ್ದು. ಪೆರಿಯ ಪುರಾಣಂ ಭಕ್ತಿ ಸಾಹಿತ್ಯದಲ್ಲಿ ಪ್ರಮುಖವಾದಂತಹ ಸ್ಥಾನವನ್ನು ಪಡೆದಿದೆ. ಇದೇ ಕಾಲಕ್ಕೆ ಸೇರಿದಂತಹ ಕಂಬನ್ ಬರೆದಿರ್ತಕ್ಕಂತಹ ಕಂಬರಾಮಾಯಣವು ಇಂದಿಗೂ ಕೂಡ ಜನಪ್ರಿಯವಾಗಿದೆ. ಎಸ್, ಕಂಬನ್ ಬರೆದಿರ್ತಕ್ಕಂತಹ ಕಂಬರಾಮಾಯಣ ನೆನ್ಪಿಟ್ಕೊಳ್ರಿ. ಕಂಬನ್ ಬರೆದಕ್ಕಂತಹ ಕಂಬರಾಮಾಯಣ ಇಂದಿಗೂ ಕೂಡ ಜನಪ್ರಿಯವಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಈ ಒಂದು ಚೋಳರ ಕಾಲದಲ್ಲಿರ್ತಕ್ಕಂತಹ ಗ್ರಾಮಾಡಳಿತ ವ್ಯವಸ್ಥೆ ಹೇಗಿತ್ತು? ಚೋಳರ ಕಾಲದಲ್ಲಿ ಗ್ರಾಮಾಡಳಿತ ಪದ್ಧತಿಯು ಆದರ್ಶಪ್ರಾಯವಾಗಿತ್ತು. ಓಕೆನಾ? ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸ್ತಾ ಇದ್ವು. ಗ್ರಾಮ ಸಭೆಯ ಸದಸ್ಯರನ್ನು ಚುನಾವ್ ಚುನಾಯಿಸಲಾಗ್ತಾ ಇತ್ತು. ಕೆಲವು ಮಂದಿ ಸದಸ್ಯರನ್ನು ಕೂಡ ಇದು ಒಳಗೊಂಡಂತಹ ಸಮಿತಿಗಳನ್ನು ಕೂಡ ರಚಿಸಿ ಅವುಗಳಿಗೆ ನಿರ್ದಿಷ್ಟವಾದಂತಹ ಕಾರ್ಯಗಳನ್ನು ಗೊತ್ತುಪಡಿಸಲಾಗ್ತಾ ಇತ್ತು. ಫಾರ್ ಎಕ್ಸಾಂಪಲ್, ಇವಾಗ ನಾವು ಸ್ಕೂಲ್ನಲ್ಲಿ ಒಂದು ಏನು ಮಾಡ್ತೀವಿ, ಟೀಮ್ ಮಾಡಿರ್ತೀವಿ. ಸೊ ಯೂನಿಫಾರ್ಮ್ ಕ್ಲೀನ್ ಇದೆಯಾ, ಆಮೇಲೆ ನೇಲ್ಸ್ ಎಲ್ಲ ಕರೆಕ್ಟಾಗಿ ಕ್ಲೀನಾಗಿದೆಯಾ, ಕಟ್ ಮಾಡ್ಕೊಂಡಿದ್ದಾರಾ, ಸೊ ಈ ರೀತಿ ಒಂದು ಏನಂತ ಹೇಳ್ತೀವಿ ಅದಕ್ಕೆ, ಆರೋಗ್ಯ ಮಂತ್ರಿ, ಶಿಕ್ಷಣ ಮಂತ್ರಿ ಹೀಗೇನೋ ಮಾಡ್ತಾ ಇದ್ವಿ ಅಲ್ವಾ. ಸೊ ಅದೇ ರೀತಿ ಆ ಒಂದು ನಿರ್ದಿಷ್ಟವಾದಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ಅದರೊಳಗೆ ಕಾರ್ಯಗಳನ್ನು, ನಿರ್ದಿಷ್ಟವಾದಂತಹ ಕಾರ್ಯಗಳನ್ನು ಗೊತ್ತುಪಡಿಸಲಾಗ್ತಾ ಇತ್ತು. ಸೊ ಫಾರ್ ಎಕ್ಸಾಂಪಲ್ ತೊಗೊಂಡೆ ಅಷ್ಟೇ. ಈ ಸಮಿತಿಗಳು ಹಣಕಾಸಿನ ಲೆಕ್ಕವನ್ನು ಒಪ್ಪಿಸಬೇಕಾಗಿತ್ತು. ಅನರ್ಹ ಸದಸ್ಯರನ್ನು ಗ್ರಾಮ ಸಭೆಯಿಂದ ದೂರವಿರ್ತಕ್ಕಂತಹ ಕ್ರಮ ಕೂಡ ಇದರಲ್ಲಿ ಇತ್ತು. ಚೋಳ ಗ್ರಾಮಾಡಳಿತ ವ್ಯವಸ್ಥೆಯು ಸಾಮಾನ್ಯವಾಗಿ ಇಂದಿನ ಪಂಚಾಯಿತಿಯ ವ್ಯವಸ್ಥೆಯಂತೆ ಇತ್ತು ಅಂತಕ್ಕಂಥದ್ದು ತುಂಬ ಕರೆಕ್ಟಾಗಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಸಾಮಾನ್ಯ ಯಾವುದು ಗ್ರಾಮಾಡಳಿತ ವ್ಯವಸ್ಥೆ ಏನಿರುತ್ತಲ್ಲ, ಸಾಮಾನ್ಯವಾಗಿ ಇಂದಿನ ಒಂದು ಪಂಚಾಯಿತಿ ವ್ಯವಸ್ಥೆ ಕೂಡ ಅದೇ ರೀತಿ ಇತ್ತು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಕೋಷ್ಟಕದಲ್ಲಿ ಹೆಚ್ಚುವರಿ ಮಾಹಿತಿ ಇರುತ್ತೆ, ಗಮನಿಸ್ಕೊಳ್ರಿ. ಭಾರತದಲ್ಲಿ ಆಡಳಿತ ನಡೆಸಿದಂತಹ ಬ್ರಿಟಿಷ್ ಅಧಿಕಾರಿಗಳು ಚೋಳರ ದಕ್ಷ ಆಡಳಿತವನ್ನು ಮೆಚ್ಚಿಕೊಂಡು ಚೋಳರ ಕಾಲದ ಗ್ರಾಮಗಳು ಪುಟ್ಟ ಗಣರಾಜ್ಯಗಳು ಎಂಬಂತೆ ಇದ್ದವೆಂದು ಬಣ್ಣಿಸಿದ್ದಾರೆ. ವಾವ್, ನೋಡ್ರಿ, ಪುಟ್ಟ ಗಣರಾಜ್ಯ ಅಂತ ಹೆಸರು ಕೇಳಲಿಕ್ಕೆ ತುಂಬಾ ಸೊಗಸಾಗಿದೆ. ಭಾರತದಲ್ಲಿ ಆಡಳಿತ ನಡೆಸಿದಂತಹ ಬ್ರಿಟಿಷ್ ಅಧಿಕಾರಿಗಳೇ ಚೋಳರ ದಕ್ಷ ಆಡಳಿತವನ್ನು ಮೆಚ್ಚಿಕೊಂಡು ಅವ್ರಿಗೇನೆ ಅಲ್ಲಿರ್ತಕ್ಕಂತಹ ಗ್ರಾಮಗಳಿಗೆ ಪುಟ್ಟ ಗಣರಾಜ್ಯ ಅಂತ ಹೆಸರು ಕೊಟ್ಟಿದ್ರಂತೆ. ತುಂಬಾ ಖುಷಿ ಅನಿಸುತ್ತೆ. ಓಕೆ, ಇದು ನೆನ್ಪಿಟ್ಕೊಳ್ರಿ. ಎಸ್, ಇದು ಚಟುವಟಿಕೆ ಕೊಟ್ಟಿರ್ತಾರೆ, ಇದೇನು ಬೇಡ.
ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಚೋಳರ ಒಂದು ವ್ಯಾಪಾರ ಯಾವ ರೀತಿ ಇತ್ತು. ಚೋಳ ಸಾಮ್ರಾಜ್ಯವು ಸಂಪತ್ಭರಿತವಾಗಿತ್ತು. ಹೇಗಿತ್ತು ಅಂತಂದರೆ ಅದು ಸಂಪತ್ಭರಿತವಾಗಿತ್ತು. ವಿದೇಶಿ ವ್ಯಾಪಾರ ಕೂಡ ಬಿರುಸಾಗಿ ನಡೀತಾ ಇತ್ತು. ಚೀನಾ ಆಗಿರ್ಬೋದು, ಸುಮಾತ್ರ, ಜಾವಾ, ಅರೇಬಿಯಾ ಮುಂತಾದಂತಹ ಪ್ರದೇಶಗಳೊಡನೆ ಸಾಮ್ರಾಜ್ಯವು ವ್ಯಾಪಾರ ಸಂಬಂಧವನ್ನು ಇರಿಸಿಕೊಂಡಿತ್ತು. ವ್ಯಾಪಾರಿ ಸಂಘಗಳು ದೇಶ ವಿದೇಶಗಳಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ತಾ ಇದ್ವು ಅಂತಕ್ಕಂಥದ್ದು. ಸೊ ಇದಷ್ಟು ಏನಾಗಿರುತ್ತೆ ಅಂದ್ರೆ ಚೋಳರ ಬಗ್ಗೆ ಇರ್ತಕ್ಕಂತಹ ಮಾಹಿತಿಯಾಗಿರುತ್ತೆ. ಎಸ್, ಇಲ್ಲಿ ನೋಡ್ತಾ ಇದ್ರಿ ಕಾಲಗಣನೆಯನ್ನು ಸ್ವಲ್ಪ ನೋಡ್ಕೊಂಡ್ಬಿಡ್ರಿ. ಚೋಳರ ಆಳ್ವಿಕೆಯ ಕಾಲ ಯಾವಾಗ ಅಂತಂದ್ರೆ ಸುಮಾರು ಎಂಟುನೂರ ಐವತ್ತರಿಂದ ಹನ್ನೆರಡು ನೂರರವರೆಗೆ ಚೋಳರ ಆಳ್ವಿಕೆಯ ಕಾಲ. ಅದರಲ್ಲಿ ಬರ್ತಕ್ಕಂಥವ್ರು ಹೇಳಿದೆ ರಾಜರಾಜ ಮತ್ತು ರಾಜೇಂದ್ರ ಅಂತಕ್ಕಂಥವ್ರು. ಹಾಗಾದರೆ ರಾಜರಾಜ ಚೋಳನ ಕಾಲ ಯಾವಾಗ ಅಂತಂದರೆ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಹದಿನಾಲ್ಕರವರೆಗೆ ಇರುತ್ತೆ. ನೆಕ್ಸ್ಟು ಹೊಯ್ಸಳರ ಆಳ್ವಿಕೆಯ ಕಾಲ ಸಾವಿರದ ಆರರಿಂದ ಹದಿಮೂರು ನೂರ ನಲವತ್ತಾರರವರೆಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ರಾಜರಾಜನ ನಂತರ ಅವನ ಮಗ ಬರ್ತಾನೆ ರಾಜೇಂದ್ರ ಚೋಳ. ಇವೊಂದು ಸಾವಿರದ ಹದಿನೈದರಿಂದ ಸಾವಿರದ ನಲವತ್ತ್ನಾಲ್ಕರವರೆಗೆ ಇವನ ಒಂದು ಕಾಲ ಕಾಲಗಣನೆ ಆಗಿರತ್ತೆ. ನೆಕ್ಸ್ಟ್ ಬರ್ತಾನೆ ವಿಷ್ಣುವರ್ಧನ. ಇವರ ಒಂದು ಪ್ರಮುಖ ಅರಸರಲ್ಲಿ ವಿಷ್ಣುವರ್ಧನ ಬರ್ತಾನೆ, ಮೂರನೇ ಬಲ್ಲಾಳ ಬರ್ತಾನೆ. ಮೂರನೇ ಬಲ್ಲಾಳ ನಂತರ ನಾಲ್ಕನೇ ಬಲ್ಲಾಳ ಅವನ ಮಗ ಬರ್ತಾನೆ. ಇರಲಿ, ವಿಷ್ಣುವರ್ಧನನ ಕಾಲ ಹನ್ನೊಂದು ನೂರ ಎಂಟರಿಂದ ಹನ್ನೊಂದು ನೂರ ನಲವತ್ತೊಂದರವರೆಗೆ. ಆ್ಯಂಡ್ ಮೂರನೇ ಬಲ್ಲಾಳಂದು ಸುಮಾರು ಹನ್ನೆರಡು ನೂರ ತೊಂಬತ್ತೊಂದರಿಂದ ಹದಿಮೂರು ನೂರ ನಲವತ್ತ್ಮೂರರವರೆಗೆ ಇರುತ್ತೆ. ನೆಕ್ಸ್ಟ್ ಇವರ ನಂತರ ಬರುತ್ತೆ ವಿಜಯನಗರದ ಸ್ಥಾಪನೆ ಆಗುತ್ತೆ ಯಾವಾಗ? ಹದಿಮೂರು ನೂರ ಮೂವತ್ತ ಆರರಲ್ಲಿ. ಓಕೆನಾ? ಇದಿಷ್ಟು ಚೋಳರ ಬಗ್ಗೆ ನಿಮಗೆ ಮಾಹಿತಿ ತಿಳಿದು ಬಂತು. ಸೊ ಈಗಾಗಲೇ ನಾವು ಎಷ್ಟು ಮನೆತನಗಳ ಬಗ್ಗೆ ನೋಡ್ಕೊಂಡಿದ್ದೀವಿ, ಏಳನ್ನು ನೋಡ್ಕೊಂಡಿದ್ವಿ. ಸೊ ಇವಾಗ ಎಂಟು ಯಾವುದು ಹೊಯ್ಸಳರದ್ದು ಕೂಡಿ, ನೆಕ್ಸ್ಟು ಚೋಳರದ್ದು ಕೂಡಿ ಒಂಬತ್ತು ಮನೆತನಗಳ ಬಗ್ಗೆ ನೋಡ್ಕೊಂಡಿದ್ದೀವಿ. ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂತಹ ಪ್ರಾಚೀನ ಅರಸು ಮನೆತನಗಳು ಇವುಗಳನ್ನು ಕೂಡ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಟ್ಟಿನಿ. ಏನಾದರೂ ಡೌಟ್ ಇದ್ದರೆ ಹೇಳಿನಿ, ಖಂಡಿತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಅಂತಂದು ಅಲ್ಲಿ ಕೂಡ ನೀವು ಕೇಳಬಹುದು. ಇಲ್ಲಾಂದ್ರೆ Telegram channel ಒಳಗೆ ಅಲ್ಲಿ ಚಾಟ್ ಅಂತ ಐತಿ, ಅಲ್ಲಿ ಕೂಡ ನೀವು ಚಾಟ್ ಕೂಡ ಮಾಡಬಹುದು. ಓಕೆ, ಇವಾಗ ಈ ಚಾಪ್ಟರ್ ಕಂಪ್ಲೀಟಾಗಿ ಮುಗೀತು. ಇದ್ರ ಮೇಲೆ ನಿಮಗೆ ನಿಮಗಿದು ತಿಳಿದಿರಲಿ ಅಂತ ಕೆಲವೊಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಕೊಟ್ಟಾರ, ಒಂದ್ಸರಿ ನೋಡ್ಕೊಂಡ್ಬಿಡ್ರಿ. ಫಸ್ಟ್ ಪಾಯಿಂಟ್ ಬರುತ್ತೆ ನಿಮಗೆ ಇಲ್ಲಿ ಏನು ಅಂತಂದ್ರೆ ತಿರುಕುರುಳ್ನಲ್ಲಿ. ಓಕೆ, ತಿರುವಳ್ಳುವರ್ ಬರೆದಂತಹ ಕೃತಿ ತಿರುಕುರುಳ್ ಅಂತಕ್ಕಂಥದ್ದನ್ನು ಓದ್ಕೊಂಡು ಬಂದಿದ್ದೀವಿ. ಇದ್ರೊಳಗೆ ಸಾವಿರದ ಮುನ್ನೂರು ಪದ್ಯಗಳಿವೆ. ಎಷ್ಟು ನೋಡ್ರಿ, ಕ್ವಶನ್ ಬರಬಹುದು. ತಿರುಕುರುಳು ಎಷ್ಟು ಪದ್ಯಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ರೆ ಸಾವಿರದ ಮುನ್ನೂರು ಪದ್ಯಗಳನ್ನು ಅದು ಒಳಗೊಂಡಿರುತ್ತೆ. ಅದರ ಕೆಲವು ನೀತಿ ವಾಕ್ಯಗಳು ಇಂತಿವೆ. ಅದರೊಳಗೆ ಬರ್ತಕ್ಕಂತಹ ನೀತಿ ವಾಕ್ಯಗಳನ್ನು ಕೊಟ್ಟಾರ, ನೋಡ್ಕೊಳ್ರಿ. ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ. ಮನಸ್ಸಿನೊಳಗೆ ಕಳಂಕ ಇಲ್ಲದೇ ಇರ್ತಕ್ಕಂಥದ್ದು ಧರ್ಮ ಅಂತ ಐತಿ. ನೆಕ್ಸ್ಟು ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ ಆಗಿರ್ತಾರ ಅಂತಕ್ಕಂಥದ್ದು. ಇವೆಲ್ಲ ನೀತಿ ವಾಕ್ಯಗಳು ಎಲ್ಲಿ ಬರ್ತಾವೆ ಇವು? ತಿರುಕುರುಳ್ನಾಗ ಬರ್ತಾವೆ. ರಾಜನಿಗೆ ಜಯ ತರುವುದು ಈಟಿ ಅಲ್ಲ, ರಾಜನಿಗೆ ಜಯ ತರ್ತಕ್ಕಂಥದ್ದು ಈಟಿ ಅಲ್ಲ, ಅವನ ನಿಷ್ಪಕ್ಷ ಆಡಳಿತ ಅಂತಕ್ಕಂಥದ್ದು. ಓಕೆ, ರಾಜನಿಗೆ ಜಯ ತರುವುದೇ ಒಂದು ಗುರಿಯಾಗಿರಲ್ಲ, ಅವನ ಒಂದು ಸಾಧನೆ ಆಗಿರ್ಬೋದು, ಅವನ ಒಳ್ಳೆತನ ಆಗಿರಬಹುದು, ಎಲ್ಲ ಕೂಡ ಅಲ್ಲಿ ಅಡಕ ಆಗಿರತ್ತ ಅಂತ ಇಲ್ಲಿ ಹೇಳ್ತಾರೆ. ಸೊ ಅವನು ನಿಷ್ಪಕ್ಷ ಆಡಳಿತವನ್ನು ಹೊಂದಿರ್ತಾನೆ ಅಂತಕ್ಕಂಥದ್ದು. ನೆಕ್ಸ್ಟು ಸೆಕೆಂಡ್ ಲೈನ್ ಏನು ಕೊಟ್ಟಾರ, ಸಂಗಮ್ ಸಾಹಿತ್ಯ ರಚನೆ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಿನಿಂದ ಆರಂಭಗೊಂಡು ಸುಮಾರು ಐದು ನೂರು ವರ್ಷಗಳಷ್ಟು ಕಾಲ ಮುಂದುವರೆಯಿತು ಅಂತ ಕೊಟ್ಟಿರ್ತಾರೆ. ನೆಕ್ಸ್ಟ್ ಪಾಯಿಂಟು, ಬನವಾಸಿಯು ವೈಜಯಂತಿ ಎಂಬ ಹೆಸರಿನಲ್ಲಿ ಶಾತವಾಹನರ ಪ್ರಾಂತೀಯ ರಾಜಧಾನಿಯಾಗಿತ್ತು. ಶಾತವಾಹನರ ಕಾಲದಲ್ಲಿ ಪ್ರಾಕೃತವು ಜನಪ್ರಿಯ ಭಾಷೆಯಾಗಿತ್ತು. ಎಸ್, ಇದು ನೋಡ್ಕೊಂಡಿವಿ ನಾವು ಕದಂಬರ ಬಗ್ಗೆ ನೋಡ್ಕೊಳ್ಳುವಾಗ ಬ ಬನವಾಸಿಗೆ ವೈಜಯಂತಿ ಅಂತಕ್ಕಂತಹ ಹೆಸರು ಇತ್ತು ಅನ್ನೋದನ್ನು ನೋಡ್ಕೊಂಡಿದ್ದೀವಿ. ಇಲ್ಲೊಂದು ಸತ ರಿಪೀಟ್ ಮಾಡ್ಯಾರ ಅವರು, ನೆನ್ಪಿಟ್ಕೊಳ್ರಿ. ಓಕೆ, ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಶಾತವಾಹನರ ಒಂದು ಆಳ್ವಿಕೆಯು ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಿನಿಂದ ಆರಂಭಗೊಂಡು, ಯಾವಾಗ್ರಿ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಆರಂಭಗೊಂಡು ಸುಮಾರು ನಾಲ್ಕು ಶತಮಾನಗಳ ಕಾಲದವರೆಗೆ ಮುಂದುವರಿಯಿತು ಅಂತಕ್ಕಂಥದ್ದು. ಹೆಚ್ಚೆಚ್ಚು ಓದ್ಕೊಳ್ರಿ ಇವನ್ನ. ಕದಂಬರ ಆಳ್ವಿಕೆ ಸುಮಾರು ಹದಿನಾರು ನೂರ ಐವತ್ತು ವರ್ಷಗಳ ಹಿಂದೆಯೇ ಆರಂಭಗೊಂಡಿತ್ತು. ಸೊ ಇವಾಗ ಒಂಬತ್ತು ರಾಜಮಂತ್ರಗಳನ್ನ ಏನು ನೋಡ್ಕೊಂಡ್ವಲ್ವ ನಾವು, ಸೊ ಅದೆಲ್ಲದ್ರದ್ದು ಕೂಡಿ ಮೇನ್ ಮೇನ್ ಪಾಯಿಂಟನ್ನು ಕೊಟ್ಟಾರ ಇಲ್ಲಿ. ಓಕೆ, ಕದಂಬರ ಮೇಲೆ ಶಾತವಾಹನರದ್ದು, ಕದ್ ಮತ್ತು ಯಾರ್ದು ನೋಡಿದ್ವಿ, ಎಸ್ ಹಾಂ ಸಂಗಮ್ ಸಾಹಿತ್ಯ ಆಗಿರಬಹುದು, ತಿರುವಳ್ಳುವರ್ದಾಗಿರ್ಬೋದು, ಇವಾಗ ಶಾತವಾಹನರದ್ದು. ನೆಕ್ಸ್ಟ್ ಇಲ್ಲಿ ನೋಡ್ರಿ ಕದಂಬರದ್ದು ಬರ್ತೈತಿ. ಇವ್ರದ್ದು ಹದಿನಾರು ನೂರ ಐವತ್ತು ವರ್ಷಗಳ ಹಿಂದೆ ಆರಂಭಗೊಂಡಿದ್ದು ಸುಮಾರು ಸಾವಿರದ ಸಾರಿ ನೂರ ತೊಂಬತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಹಲ್ಮಿಡಿ ಮತ್ತು ತಾಳಗುಂದ ಶಾಸನಗಳು ಕೂಡ ಸುಮಾರು ಹದಿನೈದು ನೂರ ಐವತ್ತು ವರ್ಷಗಳಷ್ಟು ಹಿಂದಿನವು. ಎಸ್ ನೋಡ್ರಿ, ಯಾವಾಗ ಅಂತಂದ್ರೆ ಹದಿನೈದು ನೂರ ಐವತ್ತು ವರ್ಷಗಳಷ್ಟು ಹಿಂದಿನವು ಹಲ್ಮಿಡಿ ಮತ್ತು ತಾಳಗುಂದ ಶಾಸನ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟು, ಗಂಗರ ಕಾಲದಲ್ಲಿ ಕೃಷಿ ಭೂಮಿಯು ಗಣನೀಯವಾಗಿ ವಿಸ್ತರಣೆಗೊಂಡಿತ್ತು. ಗಂಗರಾಜರು ಕೆರೆ ಕಟ್ಟೆಗಳನ್ನು ನಿರ್ಮಿಸಿ ವ್ಯವಸಾಯಕ್ಕೆ ನೆರವಿತ್ತರು ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಗ್ರಾಮದಲ್ಲೊಂದು ಕೆರೆ ಇರುತ್ತಾ ಇತ್ತು. ಭತ್ತ, ರಾಗಿ, ಜೋಳ, ಹತ್ತಿ ಈ ಮುಖ್ಯ ಬೆಳೆಗಳು ಇರ್ತಾ ಇತ್ತು. ಪಶು ಸಂಪತ್ತು ಹೇರಳವಾಗಿತ್ತು. ಮತ್ತು ಮಹಿಷಿ, ಗೋವು, ಅಶ್ವ, ಕುಕ್ಕುಟಗಳು.
ಓಕೆ, ಅಂದರೆ ಏನು? ಮಹಿಷಿ ಅಂದರೆ ಎತ್ತು ಅಂತ ಆಗುತ್ತಾ, ಗೋವು ಅಂದರೆ ಹಸು ಆಗುತ್ತಾ, ಅಶ್ವ ಅಂದರೆ ಕುದುರೆ ಆಗುತ್ತಾ? ಎಸ್, ಕುಕ್ಕುಟ ಅಂದರೆ ಕೋಳಿ ನೋಡ್ರಿ. ಮೇ ಬಿ ನಿಮಗೆ ಕ್ವಶನ್ ಇದು ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇವನ್ ಸಿಂಗಲ್ ಲೈನ್ ಕೂಡ ಆ ಒಂದು ಏನಾಗುತ್ತೆ ಕ್ವಶನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಮಹಿಷಿ ಅಂತಂದ್ರೆ ಎತ್ತು ಅಂತ ಅಂದ್ಕೊಳ್ರಿ, ಗೋವು ಅಂದರೆ ನಿಮಗೆ ಗೊತ್ತು ಹಸು, ಅಶ್ವ ಅಂತಂದರೆ ಕುದುರೆ. ಓಕೆ, ಕುಕ್ಕುಟ ಇಲ್ಲೈತೆ ನೋಡ್ರಿ, ಕುಕ್ಕುಟ ಅಂದರೆ ಕೋಳಿ. ರಾಜ್ಯದಲ್ಲಿ ಏನಾಗಿತ್ತು ಅಂದ್ರೆ ಸಮೃದ್ಧವಾಗಿದ್ದವು ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟು ಗಂಗರ ಒಂದು ಕಾಲದಲ್ಲಿ ಕೆಲವೆಡೆ ಸ್ತ್ರೀಯರು ಅಧಿಕಾರಿಗಳು ಕೂಡ ಆಗಿದ್ರು. ಎಸ್, ನಾವು ಗಂಗರದೊಂದು ನೋಡ್ಕೊಳ್ಳುವಾಗ ಏನಂತಂದ್ರೆ ಹೆಣ್ಮಕ್ಳಿಗೂ ಕೂಡ ವಿಶೇಷವಾದಂತಹ ಸ್ಥಾನಮಾನ ಇತ್ತು, ಅವರು ಕೂಡ ಎಲ್ಲದರಲ್ಲಿ ಪಾಲ್ಗೊಳ್ಳಬಹುದಾಗಿತ್ತು. ಸೊ ಅದನ್ನು ನೋಡ್ಕೊಂಡಿದ್ದೀವಿ. ಸೊ ಹಾಗಿದ್ದಾಗ ಗಂಗರ ಕಾಲದಲ್ಲಿ ಸ್ತ್ರೀಯರು ಏನಾಗಿದ್ರು? ಅಧಿಕಾರಿಗಳಾಗಿದ್ದರು. ಸ್ವಂತವಾಗಿ ಏನು ಮಾಡ್ತಾಯಿದ್ರು? ದಾನಗಳನ್ನು ನೀಡ್ತಾ ಇದ್ರು. ಸತ್ಯಶೀಲತೆಯಿಂದ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆಯಿಂದ ಇವು ಏನಾಗಿತ್ತು ಆ ಕಾಲದ ಸಾಮಾಜಿಕ ಮೌಲ್ಯಗಳಾಗಿದ್ವು. ಎಸ್, ಕ್ವಶನ್ ಕೂಡ ಬರ್ಬೋದು ಸ್ನೇಹಿತರೆ, ಗಂಗರ ಕಾಲದಲ್ಲಿರ್ತಕ್ಕಂತಹ ಸಾಮಾಜಿಕ ಮೌಲ್ಯಗಳನ್ನು ತಿಳಿಸಿ ಅಂತ ಕೂಡ ಬರಬಹುದು. ಏನು ಅಂತಂದರೆ ಗಂಗರು ಸ್ತ್ರೀಯರಿಗೆ ಉತ್ತಮವಾದಂತಹ ಸ್ಥಾನಮಾನವನ್ನು ಕೊಟ್ಟಿದ್ದರು, ಸ್ತ್ರೀಯರು ಎಲ್ಲದರಲ್ಲಿ ಪಾಲ್ಗೊಳ್ಳಬಹುದಾಗಿತ್ತು, ಸ್ತ್ರೀಯರಿಗೂ ಕೂಡ ಆ ಶಿಕ್ಷಣದ ಒಂದು ಅವಕಾಶವನ್ನು ಕಲ್ಪಿಸಲಾಗಿತ್ತು, ಸಮಾನತೆಯನ್ನು ಕೊಡಲಾಗಿತ್ತು. ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ, ತಾಳ್ಮೆ ಇವೆಲ್ಲ ಕೂಡ ಏನಾಗಿರುತ್ತಂತಂದ್ರೆ ಗಂಗರ ಕಾಲದಲ್ಲಿರ್ತಕ್ಕಂತಹ ಸಾಮಾಜಿಕ ಮೌಲ್ಯಗಳಾಗಿರುತ್ತೆ. ಸೊ ನೆಕ್ಸ್ಟ್ ಗಮನಿಸ್ತಾ ಇದ್ದೀವಿ, ಶ್ರವಣ ಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಅಥವಾ ಚಿಕ್ಕ ಬೆಟ್ಟದ ಮೇಲೆ ಚಂದ್ರಗುಪ್ತ ಬಸದಿ ಇದೆ ಅಂತಕ್ಕಂಥದ್ದು. ಸೊ ಅದನ್ನು ಚಂದ್ರಗುಪ್ತ ಮೌರ್ಯನು ಕಟ್ಟಿಸಿದನು. ಆದ್ದರಿಂದ ಆ ಚಿಕ್ಕ ಬೆಟ್ಟಕ್ಕೆ ಚಂದ್ರಗಿರಿ ಅಂತಕ್ಕಂತಹ ಒಂದು ಹೆಸರು ಕೂಡ ಬಂದಿದೆ. ದೊಡ್ಡ ಬೆಟ್ಟವನ್ನು ಇಂದ್ರಗಿರಿ ಎಂದು ಕೂಡ ಕರೀತಾರೆ. ನೋಡ್ರಿ, ಶ್ರವಣ ಬೆಳಗೊಳದಲ್ಲಿ ನಾವು ಗೊಮ್ಮಟೇಶ್ವರ ಮೂರ್ತಿ, ಓಕೆ, ವಿಶ್ವವಿಖ್ಯಾತವಾದಂತಹ ತ್ಯಾಗ ಪ್ರತೀಕವಾದಂತಹ ಒಂದು ಗೋ ಗೊಮ್ಮಟೇಶ್ವರ ಮೂರ್ತಿಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಹದಿನೇಳು ಪಾಯಿಂಟ್ ಆರು ಅಡಿ ಎತ್ತರದ ಅಲ್ವಾ, ಅಡಿನ ಮೀಟರ್, ಓಕೆ, ಅದನ್ನು ತಿಳ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಯಾರು ಕಟ್ಸಿದ್ರು, ರಾಚಮಲ್ಲನ ಮಂತ್ರಿಯಾದಂತಹ ದಂಡನಾಯಕನಾದಂತಹ ಚಾವುಂಡರ ಏನು ಅದು ಕಟ್ಟಿಸಿರ್ತಾನೆ ಅಂತಕ್ಕಂಥದ್ದೆಲ್ಲ ನೋಡ್ಕೊಂಡಿದ್ದೀವಿ. ಒಂದ್ಸತಿ ರೀಕಾಲ್ ಮಾಡಿಕೊಡ್ರಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನಿಮಗೆ ಗಮನಿಸ್ತೀರಿ ನೀವು ಇಲ್ಲಿ ಕರ್ನಾಟಕದಲ್ಲಿ ಕಾರ್ಕಳ ಅಂದರೆ ಉಡುಪಿ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಕಾರ್ಕಳ, ದಕ್ಷಿಣ ಕನ್ನಡ ಜಿಲ್ಲೆಯ ವೇಣೂರು ಅಂತಕ್ಕಂಥದ್ದು, ಮೈಸೂರು ಜಿಲ್ಲೆಯ ಗೊಮ್ಮಟಗಿರಿ ಅಂತಕ್ಕಂಥದ್ದು, ಸೊ ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಬಸ್ತಿಹಳ್ಳಿ ಮತ್ತು ಇತರೆಡೆ ಕೂಡ ಪ್ರಾಚೀನ ಗೊಮ್ಮಟ ವಿಗ್ರಹಗಳಿವೆ. ಎಸ್ ನೋಡ್ರಿ, ಗೊಮ್ಮಟ ವಿಗ್ರಹಗಳು ಎಲ್ಲೆಲ್ಲಿ ಕಾಣ್ಲಿಕ್ಕೆ ಸಿಗತ್ತಾ ಅಂತಕ್ಕಂಥದ್ದು ಕೂಡ ನಿಮ್ಗೆ ಕ್ವಶನ್ ಆಗಬಹುದು. ಮೇ ಬಿ ತುಂಬ ದಿನಗಳ ಹಿಂದೆ ಏನೋ ಕೇಳ್ಯಾರ ಅಂತ ಅನ್ಕೊತೀನಿ. ಇದು ಯಾವಾಗ ಒಂದ್ಸತ ಕೇಳ್ಯಾರ ನೋಡ್ರಿ. ಗೊಮ್ಮಟೇಶ ವಿಗ್ರಹಗಳು ಎಲ್ಲೆಲ್ಲಿ ಕಾಣಲಿಕ್ಕೆ ಸಿಗತ್ತೆ ನಮ್ಮ ಕರ್ನಾಟಕದಲ್ಲಿ ಅಂತ ಕ್ವಶನ್ ಬಂದಿತ್ತು. ಸೊ ಅವಾಗ ಉಡುಪಿ ಜಿಲ್ಲೆ ಕಾರ್ಕಳ ಅಂತ ಬರೀರಿ, ದಕ್ಷಿಣ ಕನ್ನಡ ಜಿಲ್ಲೆಯ ವೇಣೂರು ಅಂತ ಬರೀರಿ, ಮೈಸೂರು ಜಿಲ್ಲೆಯ ಗೊಮ್ಮಟಗಿರಿ, ಮಂಡ್ಯ ಜಿಲ್ಲೆಯ ಬಸ್ತಿಹಳ್ಳಿ ಮತ್ತು ಇತರೆಡೆಗೂ ಕೂಡ ಪ್ರಾಚೀನ ಗೊಮ್ಮಟೇಶ್ವರ ವಿಗ್ರಹಗಳು ಕೂಡ ದೊರೀತಾ ಇದೆ. ಹಾಗೆ ಧರ್ಮಸ್ಥಳದ ಗೊಮ್ಮಟ ವಿಗ್ರಹದಲ್ಲಿ ಕೂಡ ಶಿಲ್ಪಿ ಕಾರ್ಕಳದ ರಂಜಾಳ ಗೋಪಾಲ್ ಶೆಣೈ ಕೆತ್ತಿದಂತಹ ವಿಗ್ರಹಗಳನ್ನು ಕೂಡ ನಾವು ಕಾಣಲಿಕ್ಕೆ ಸಿಗತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ ಸ್ನೇಹಿತರೆ. ಸೊ ಅದೇ ರೀತಿ ಇವಾಗ ಚಾಪ್ಟರ್ ಕೂಡ ಕಂಪ್ಲೀಟ್ ಆಗಿದೆ. ಕ್ವಶನ್ಸನ್ನು ನಾವು ಡಿಸ್ಕಸ್ ಮಾಡಬೇಕಾಗ್ಯದ. ಓಕೆ, ಇವುಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ತಿರುಕುರುಳು ಅಂತಕ್ಕಂಥದ್ದು ಯಾರು ಮಾಡ್ತಾರ್ರಿ? ತಿರುವಳ್ಳುವರ್ ರಚನೆ ಮಾಡ್ತಾನ. ಓಕೆ, ಸಂಗಮ್ ಯುಗದ ಶ್ರೇಷ್ಠ ಕವಿ ಯಾರು ಬರ್ತಾರ ಅಂತ ನೀವು ಕಮೆಂಟ್ ಒಳಗೆ ಹಾಕ್ರಿ. ಶಾತವಾಹನರ ಪ್ರಮುಖ ರಾಜ ಯಾರು ಬರ್ತಾನ ನೋಡ್ರಿ, ಗೌತಮಿ ಪುತ್ರ ಶಾತಕರ್ಣಿ ಬರ್ತಾನ ಅಲ್ವಾ. ಓಕೆ, ನೆಕ್ಸ್ಟು ಕದಂಬರ ರಾಜಧಾನಿ ಯಾವ್ದು ಬರುತ್ತೆ? ಅವರು ಬಜ್ ಬನವಾಸಿ ಅವರಲ್ವಾ. ಸೊ ಹಾಗಾಗಿ ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ಶಾಸನ ಅಂತಂದ್ರೆ ಹಲ್ಮಿಡಿ ಬರ್ತೈತ್ರಿ, ಹೌದಲ್ವಾ. ನೆಕ್ಸ್ಟ್ ಇಮ್ಮಡಿ ಪುಲಿಕೇಶಿ ಸೋಲಿಸಿದಂತಹ ಉತ್ತರ ಭಾರತದ ಸಾಮ್ರಾಟ ಯಾರು ಬರ್ತಾನೆ ನೋಡ್ರಿ, ಕಮೆಂಟ್ ಒಳಗೆ ಹಾಕ್ರಿ. ದೇವಾಲಯಗಳ ಶಿಲ್ಪದ ತೊಟ್ಟಿಲು ಅಂತ ಯಾವುದನ್ನು ಕರೀತಾರ್ರಿ? ಶಿಲ್ಪದ ತೊಟ್ಟಿಲು ಐಹೊಳೆ ಆಗಿರುತ್ತಲ್ವಾ, may be Aihole. Okay, next ಶ್ರವಣ ಬೆಳಗೊಳದ ಗೊಮ್ಮಟದ ವಿಗ್ರಹಗಳನ್ನು ನಿರ್ಮಾಣ ಮಾಡಿಸಿದವನು ಯಾರಂತಂದ್ರೆ ರಾಚಮಲ್ಲನ ದಂಡನಾಯಕನಾದಂತಹ ಚಾವುಂಡರಾಯ ಬರ್ತಾನ. ನೆಕ್ಸ್ಟ್ ಗಂಗವಂಶದ ಪ್ರಸಿದ್ಧ ದೊರೆ ಯಾರು ಅಂತ ಕಮೆಂಟ್ ಒಳಗೆ ಹಾಕ್ರಿ. ಚಾವುಂಡರಾಯ ರಚಿಸಿದಂತಹ ಕೃತಿ ಯಾವ್ದು ಬರುತ್ತೆ? ಅವನ ಹೆಸರಿಂದ ಬರುತ್ತಾ ಚಾವುಂಡರಾಯ ಪುರಾಣ ಅಂತಕ್ಕಂಥದ್ದು. ಸೊ ಇದಷ್ಟು ಇದ್ರ ಮೇಲಿರ್ತಕ್ಕಂತಹ ಕ್ವಶನ್ ಆನ್ಸರ್ ಆಗಿರ್ತವು. ನಾ ಯಾವ ಎರಡು ಬಿಟ್ಟಿನೆಲ್ಲ, ಎರಡು ಮೂ ಎರಡು ಬಿಟ್ಟಿರ್ಬೋದು ಅನ್ಕೊತೀನಿ. ಸೊ ಅವನ್ನ ಕಮೆಂಟ್ ಒಳಗೆ ಹಾಕ್ರಿ. ಯಾಕೆ ನಿಮ್ಗೆ ಬಿಟ್ಟಿನಿ ಅಂತಂದ್ರೆ ಎಷ್ಟರ ಮಟ್ಟಿಗೆ ನೀವು ಈ ಒಂದು ಲೆಸನನ್ನು ಅರ್ಥ ಮಾಡ್ಕೊಂಡಿರಿ, ಏನು ಎತ್ತ ಅಂತ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗತ್ತೆ. ಸೊ ಹಾಗಾಗಿ ಸೆಲ್ಫ್ ವ್ಯಾಲ್ಯುವೇಟ್ ಅಥವಾ ವೆರಿಫಿಕೇಷನ್ ಅಂತ ಹೇಳ್ತೀವಲ್ವ, ಸೊ ಆ ರೀತಿ ನೀವೇ ಸೆಲ್ಫ್ ಸ್ಟಡಿ ಮಾಡಿಕೊಂಡು ಕ್ವಶನ್ ಆನ್ಸರನ್ನು ಏನು ಮಾಡ್ಕೊಳ್ರಿ, ಅನಲೈಸ್ ಮಾಡ್ಕೊಳ್ತಾ ಹೋಗ್ರಿ. ನೆಕ್ಸ್ಟು ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ನಿಮಗೆಲ್ಲ ಗೊತ್ತು, ಮಣಿಮೇಗಿಲೈ ಮತ್ತು ಕನಗಿ ಈ ರೀತಿ ಎಲ್ಲ ಬರ್ತಾರೆ. ಚೈತ ಅಂದ್ರೇನು, ಶ್ರೇಣಿ ಅಂದ್ರೇನು, ಸೊ ಎಲ್ಲದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲವನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ತಾ ಬರ್ರಿ ಸ್ನೇಹಿತರೆ. I think ಈ ಒಂದು ಕ್ಲಾಸ್ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಖಂಡಿತ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಅಂದಾಗ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ ನಾನು ಹಾಕಿರ್ತಕ್ಕಂತಹ ವೀಡಿಯೋದ್ದು. ಓಕೆ, ಇಲ್ಲ ಅಂದರೆ ಮತ್ತೆ ನಿಮಗೆ ಕ್ಲಾಸ್ ಯಾವಾಗಿದೆ ಏನು ನಮಗೆ ನೋಟಿಫಿಕೇಷನ್ ಬಂದಿಲ್ಲ ಅಂತ ಹೇಳ್ತೀರಿ. ಬೆಲ್ ಐಕನ್ ಕ್ಲಿಕ್ ಮಾಡಿಕೊಡ್ರಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ? ಎಸ್, ನೆಕ್ಸ್ಟು ನಾಳೆ ದಿನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಪೌರನೀತಿ ತೊಗೊಳ್ಳೋಣಂತೆ. ಪೌರ ಮತ್ತು ಪೌರತ್ವ. ಓಕೆ, ಒಂದು ಕ್ಲಾಸ್ ಒಳಗೆ ಆಗತ್ತೆ ಅಂತ ಅನ್ಕೊತೀನಿ. ಸೊ ನಾಳೆ ಕ್ಲಾಸ್ ಒಳಗೆ ಇದನ್ನ ಮುಗಿಸ್ಬಿಡೋಣಂತ, ಸರಿನಾ?
ಲೈವ್ ಕ್ಲಾಸ್ ತೊಗೊಂಡಾಗ ನಿಮ್ಗೆ ಕ್ವಶನ್ ಆನ್ಸರ್ ಚರ್ಚೆ ಮಾಡ್ತೀನಿ ರೀ. ಇವಾಗಲೇ ಪಾಠದ ಹಿಂದೆ ನೋಡ್ಕೊಂಡ್ಬಿಟ್ಟೇವಿ. ಅದ್ರ ಮೇಲಿನ ಕ್ವಶನ್ಸ್ ಕೇಳಬೇಕು ಅಂತಂದ್ರೆ ಖಂಡಿತ ಕೇಳ್ಕೊತೀನಿ. ಯಾವುದಕ್ಕೂ ಓದ್ಕೊಂಡು ರೆಡಿ ಆಗಿರ್ರಿ. ಅದಾದ ನಂತರ ನಿಮ್ಗೆ ಪೌರ ಮತ್ತು ಪರ್ವತ ತೊಗೊತೀನಿ, ಸರಿನಾ? ಓಕೆ, ಒನ್ಸ್ ಅಗೇನ್ ಎಲ್ರಿಗೂ ಕೂಡ ಬಾಯ್ ಅಂತ ಹೇಳ್ತಾ ಮಿಸ್ ಮಾಡ್ತೀನಿ. Like, share and subscribe. Thank you so much.